ರಾಜ್ಯ ರಾಜಕಾರಣದಲ್ಲಿ ಒಂದಷ್ಟು ಬೆಳವಣಿಗೆ ನಿರೀಕ್ಷೆಯನ್ನ ಮಾಡಲಾಗ್ತಾ ಇದೆ. ಕಾರಣ, ಈ ಕುರ್ಚಿ ಕದನ ದಿನದಿಂದ ದಿನಕ್ಕೆ ಮತ್ತೆ ಜಾಸ್ತಿ ಆಗ್ತಾ ಇದೆ. ಇದರ ಮಧ್ಯದಲ್ಲಿ ಈ ಎಲ್ಲಾ ಡೆವಲಪ್ಮೆಂಟ್ಗಳ ನಡುವೆ ಒಂದು ಮಹತ್ವದ ಬೆಳವಣಿಗೆ ಅನಿಸ್ತಾ ಇರೋದು ಇವತ್ತು DK Shivakumar ಅವರು ದೆಹಲಿಗೆ ಹೋಗ್ತಾ ಇರೋದು. ನಾರ್ಮಲ್ ಆಗಿ ದೆಹಲಿಗೆ ಹೋಗ್ತಾರೆ, ಅದ್ರಲ್ಲಿ ಏನಿದೆ, ಹೋಗ್ಬಾರ್ದ ದೆಹಲಿಗೆ ಅಂತ ಪ್ರಶ್ನೆ ಮಾಡ್ಬೋದು. ಬಟ್ ಈಗ ಹೋಗ್ತಾ ಇರೋ ಸಮಯ ಇದೆಯಲ್ಲ, ಸಂದರ್ಭ ಇದೆಯಲ್ಲ, ಇದು ಸಹಜವಾಗಿ ಪ್ರಶ್ನೆ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಇವತ್ತು ಬೆಳಗ್ಗೆ 9:50ಕ್ಕೆ ದೆಹಲಿಗೆ ತೆರಳ್ತಾರೆ DK Shivakumar ಅವರು. ಇವತ್ತು ಮತ್ತೆ ನಾಳೆ 2 ದಿನನೂ ದೆಹಲಿಯಲ್ಲಿಗೆ ವಾಸ್ತವ್ಯ ಹೂಡ್ತಾರೆ. DKಶಿ ದೆಹಲಿ ಭೇಟಿಯ ಹಿಂದಿನ ಉದ್ದೇಶ ಏನು? ಇದು ಎಲ್ರಿಗೂ ಈಗ ತಲೆಯಲ್ಲಿ ಹುಳ ಬಿಟ್ಟಿದೆ. ಯಾಕೆ ಹೋಗ್ಬೋದು, ಯಾಕೆ ಹೋಗ್ತಾ ಇದ್ದಾರೆ, ಈಗಲೇ ಯಾಕೆ, ಇಷ್ಟು ಅರ್ಜೆನ್ಸಿ ಏನು, ಎಮರ್ಜೆನ್ಸಿ ಏನು ಅಂತ. ಹೇಗಾದ್ರೂ ಮಾಡಿ ರಾಹುಲ್ ಗಾಂಧಿಯನ್ನ ಭೇಟಿ ಆಗ್ಲೇಬೇಕು ಅಂತ ಹಠಕ್ಕೆ ಬಿದ್ದುಬಿಟ್ಟಿದ್ದಾರೆ DK Shivakumar ಅವರು. ರಾಹುಲ್ ಗಾಂಧಿಯನ್ನ ಭೇಟಿ ಮಾಡಿ ಸಿಎಂ ಆಸೆಯನ್ನ ಹೊರ ಹಾಕುವುದು, ಜೊತೆಗೆ ಖರ್ಗೆ, KC Venugopal ಭೇಟಿಯಾಗಿ ಮಾತುಕತೆಯನ್ನ ನಡೆಸಬೇಕು, ಇಬ್ಬರ ಮುಖಾಂತರವಾಗಿ ಮತ್ತೊಮ್ಮೆ ರಾಹುಲ್ ಮನವೊಲಿಸುವ ಪ್ರಯತ್ನವನ್ನ ಮಾಡಬೇಕು ಅಂತ. ಈಗಾಗಲೇ ಸಾಕಷ್ಟು ಬಾರಿ ಮನವೊಲಿಸುವ ಪ್ರಯತ್ನ ಆಗಿದೆ, ಬಟ್ ಹಿಡಿದಂತ ಹಠವನ್ನ ಬಿಡ್ತಾ ಇಲ್ಲ DKಶಿ.